ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಇವತ್ತು ಪೂಜೆ ಎಲ್ಲ ನನ್ನ ಮಗನೇ ಮುಗಿಸ್ದ.
ಆ ಕಡೆ
ಇವತ್ತು ನಾಗರು ಮಾಡ್ಕೊಬರ್ಬೇಕಾಗಿತ್ತು, ಹಾಗಾಗಿ ಬೇಗನೆ ಸ್ನಾನ ಮಾಡ್ಕೊಂಡಿದ್ದ. ಹಾಗಾಗಿ ಪೂಜೆ ಮಾಡಿಬಿಡಪ್ಪ ಅಂತ ಹೇಳಿದೆ. ಅವನೇ ಪೂಜೆ ಎಲ್ಲ ಮುಗಿಸ್ಕೊಂಡ. ನಾನು ಸುಮ್ಮನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ದೀಪ ಹಚ್ಚಿದ್ನಲ್ಲ, ಹಾಗೆ ಒಂದು ಗಂಧದ ಕಡ್ಡಿನ ಹಚ್ಬಿಟ್ಟು ಪೂಜೆನ ಮುಗಿಸ್ಕೊಂಡು ಈಗ ನಾಗರು ಮಾಡೋಣ ಅಂತ ಬಂದಿದ್ದು. ನಾಗರು ಮಾಡಿ ಒಂದು ಒಂದೂವರೆ ವರ್ಷ ಆಗಿತ್ತು, ಹಾಗಾಗಿ ಇವತ್ತು ಮುಗಿಸ್ಬಿಡೋಣ ಅಂತ ಹೇಳಿ ಬಂದಿದ್ದು. ಒಂದೂವರೆ ವರ್ಷ ಆಗಿತ್ತು ಈ ಕಡೆ ಬಂದು ಪೂಜೆ ಮಾಡಿಬಿಟ್ಟು. ಇವತ್ತು ಬಂದು ತುಂಬಾ ಚೇಂಜ್ ಆಗಿಬಿಟ್ಟಿದೆ. ಇವಾಗ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟು ಒಳ್ಳೆ ಕಾಡು ಥರ ಇತ್ತು, ಇವಾಗ ನಾಗರಿಕಲ್ಲೆಲ್ಲ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಹಳೇದನ್ನೇ ಎಲ್ಲ ತಂದುಬಿಟ್ಟು ನೀಟಾಗೆಲ್ಲ ಜೋಡಿಸ್ಬಿಟ್ಟು ಹಾಗೆ ಅದಕ್ಕೆ ಶೀಟೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿದ್ದಾರೆ. ಈಗ ಮೊದಲು ಥರ ಇಲ್ಲ. ಮೊದಲಂದರೆ ಅಲ್ಲೊಂದು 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 ಕಲ್ಲಿತ್ತು, ಸುತ್ತು ಸುತ್ತಾಕೊಂಡು ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿರೋದು. ಬೇರೆ ಜಾಸ್ತಿ ಗಿಡಗಳು ಅದೇ ಇರ್ತಾಯಿತ್ತು. ನನಗೂ ಭಯ ಆಗ್ತಾಯಿತ್ತು ಅವಾಗೆಲ್ಲ ಪೂಜೆ ಮಾಡೋದಕ್ಕೆ. ಇದು ಗಿಡ ಎಲ್ಲ ಬೆಳ್ಕೊಂಡಿರೋದ್ರಿಂದ ಕಾಲಿಗೆ ಇಡೋದಕ್ಕೂ ಭಯ ಆಗ್ತಾಯಿತ್ತು, ಎಲ್ಲಿ ಏನಾದರೂ ಬಂದು ಕಚ್ಬಿಡುತ್ತೇನೋ ಅಂತ ಭಯಕ್ಕೆ. ನಾವು ಪೂಜೆ ಮಾಡೋಕ್ಕೆ ಹೋಗಿದ್ರೂ ಆ ಭಯ ಇದ್ದೇ ಇರುತ್ತೆ ಅಲ್ವಾ ಹೇಗಾದ್ರೂ. ಮೊದಲಿಗೆ ನೀರೆಲ್ಲ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ ಎಲ್ಲ ನಾಗರ ಕಲ್ಗೂ ಅಷ್ಟೇ. ಇವಾಗ ನಾವು ಮೇಯ್ನ್ ಪೂಜೆ ಮಾಡ್ತಾಯಿದ್ದಿದ್ದು ಅಂದರೆ ಇವಾಗ ತೋರಿಸ್ತಾ ಇದ್ದೀನಲ್ಲ, ಅದೇನೇ ಮೇಯ್ನ್ ಪೂಜೆ ಮಾಡ್ತಿದ್ದು. ನಮ್ಮ ಅತ್ತೆ ಅದನ್ನು ತಾಳಿನ ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡೋರು, ಅದನ್ನೇ ಕೂಡ ನಾನು ಪಾಲಿಸ್ಕೊ ಬರ್ತಾಯಿದ್ದೀನಿ. ಫಸ್ಟು ಅದು ಅಲ್ಲಿ ಇರಲಿಲ್ಲ, ಇವಾಗ ಬೇರೆ ಕಡೆ ಇಟ್ಟಿದ್ದಾರೆ. ಇವಾಗೆಲ್ಲ ಸಮ ಮಾಡಿಬಿಟ್ಟು ಫುಲ್ಲು ರೌಂಡಾಗಿತ್ತು ಮೊದಲು.
ಇದಕ್ಕೆ ಇಕ್ತಾ ಇದ್ದಿದ್ದು. ಇದು ಹತ್ತರ ಇತ್ತು, ಇದಕ್ಕೆ ಇಟ್ಬಿಟ್ಟು ಮಾಡೋರು ಅಮ್ಮ.
ರೌಂಡೆಲ್ಲ ಅಲ್ಲೊಂದು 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 ನಾಗರ ಕಲ್ಲಿತ್ತು. ಇವಾಗೆಲ್ಲ ಚೆನ್ನಾಗಿ ಜೋಡಿಸಿರೋದ್ರಿಂದ ಇದು ಜಾಗ ಕೂಡ ಚೇಂಜ್ ಆಗಿದೆ. ನಾವು ಇವಾಗ ಅರ್ಶಿನ ಕುಂಕುಮ ಇಟ್ನಲ್ಲ ಆವಾಗಲೇ, ಅದಕ್ಕೇ ನಾವು ಪೂಜೆ ಮಾಡಿಬಿಟ್ಟು ಅಲ್ಲಿ ತಾಳಿ ಇಟ್ಬಿಟ್ಟು ಪೂಜೆನ ಮಾಡ್ಕೊಬರ್ತೀವಿ. ಅದು ಅವಾಗಿಂದನೂ ಬೆಳ್ಕೊಬಂದಿದೆ. ನಮ್ಮ ಅತ್ತೆ, ನಮ್ಮ ನಮ್ಮ ಅತ್ತೆಯವರ ಅತ್ತೆ ಅವರೆಲ್ಲ ಮಾಡ್ಕೊಬಂದಿದ್ದಾರೆ.
ಅಲ್ಲೆಲ್ಲ ಹೋಗ್ಬೇಡ್ರಪ್ಪ.
ನಮ್ಮ ಅತ್ತೆ ಹೋದಾಗಿಂದ ನಾನೇ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ಫಸ್ಟು ನಾವು ಅವರೇ ಮಾಡೋರು, ಅವರು ನನ್ನ ಜೊತೆಗೆ ತೋರಿಸಿ ಎಲ್ಲ ಕೊಟ್ಟಿದ್ದಾರಲ್ವ, ಹಾಗಾಗಿ ನಾವೇ ನಾವೇ ಇವಾಗ ಮಾಡ್ಕೊಂಡು ಹೋಗಬೇಕು. ಹಾಗಾಗಿ ನಾವೇ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ತಾಳಿ ಕೂಡ ಇಟ್ಬಿಟ್ಟು ಪೂಜೆನ ಮಾಡ್ಕೊಬರ್ತೀವಿ. ಮನೇಲಿ ಮೇಯ್ನ್ ಯಾರು ಇರ್ತಾರೋ ಅವ್ರ ಹತ್ರ ತಾಳಿ ಇರುತ್ತೆ, ಅದನ್ನು ತಾಳಿನ ಇಟ್ಬಿಟ್ಟು ಪೂಜೆ ಮಾಡ್ಕೊಬರೋದು. ನಾಗರಿಗೆ ನಾಗರ ತಾಳಿ ಅಂತಲೇ ಹೇಳ್ಬಿಟ್ಟು ಸಪ್ರೇಟಾಗಿ ಇಟ್ಟಿರ್ತಾರೆ, ಅದನ್ನು ಇಟ್ಬಿಟ್ಟು ಪೂಜೆ ಮಾಡ್ಕೊಬರೋದು ಆವಾಗಿಂದನೂ ನಡ್ಕೊಂಡು ಬಂದಿದೆ ನಮ್ಮ ಮನೇಲಿ.
ಈಗ ಹೂವು ಎಲ್ಲ ಇಟ್ಕೊ ಬರ್ತಾಯಿದ್ದೀನಿ. ನನ್ನ ಮಕ್ಕಳಂತೂ ನಾನು ಇಡ್ತೀನಿ ನಾನು ಇಡ್ತೀನಿ ಅಂತ ಹೇಳ್ಬಿಟ್ಟು ಇಟ್ಕೊ ಬರ್ತಿದ್ದಾರೆ. ನನಗೂ ಹೆಲ್ಪ್ ಮಾಡ್ತಾಯಿದ್ದಾರೆ. ಅವರು ಹೆಲ್ಪ್ ಮಾಡೋದಿಲ್ಲ, ಇನ್ನೂ ಲೇಟೇ ಮಾಡೋಕೆ ಬಿಟ್ಟಿರ್ತಾರೆ. ನಾಗರನ್ನೆಲ್ಲ ಆದಷ್ಟು ಬೆಳಗ್ಗೆನೇ ಮಾಡಿಕೊಂಡ್ರೆ ಒಳ್ಳೆಯದು, ಯಾಕೆಂದರೆ ಉಪವಾಸ ಇದ್ದು ಮಾಡಬೇಕಲ್ವ, ಹಾಗಾಗಿ ಬೆಳಗ್ಗೆನೇ ಮಾಡಿಬಿಟ್ರೆ ಒಳ್ಳೆಯದು. ನಾವು ಹಾಗಾಗಿ ಬೆಳಗ್ಗೆನೇ ಬಂದು ಪೂಜೆನ ಮಾಡ್ಕೊಬಿಡೋಣ, ಹುಡುಗರೆಲ್ಲ ಹೊಟ್ಟೆ ಹಸ್ಕೊಂಡಿರಲ್ವಲ್ಲ, ಹಾಗಾಗಿ ಬೆಳಗ್ಗೆ ಪೂಜೆ ಮಾಡಿಬಿಟ್ಟು ಹಾಗೆ ಅಂದವೇ ಹೋಗಬೇಕಾದ್ರೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದೀವಿ.
ಏ ನೀವೇ ತಗೋಬೇಕಪ್ಪ, ಓ ನೀವೇ ತಗೊಂಡು ಇಕ್ಕಾಗಲ್ವಾ? ಎಲ್ಲ ನಾನೇ ಕೊಟ್ಬಿಟ್ರೆ ಬೇಬೇಕಾ?
ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ಬಂದೆ. ಹುಡುಗರಿಗೂ ಹೊಟ್ಟೆ ಹಸ್ದಿರತ್ತೆ ಅಂತ ನಾನೆಲ್ಲ ಪೂಜೆ ಮಾಡಿಕೊಂಡು ಮನೆಗೆ ರಿಟರ್ನ್ ಆಗೋಷ್ಟಕ್ಕೆ ಪೂಜೆ ಮುಗ್ಸೋದೇ ಏನಿಲ್ಲ ಅಂದರೂ ಹತ್ತುವರೆ ಆಗಿಬಿಟ್ಟಿತ್ತು.
ಸಾಕ್ ಬಿಡ್ರಿ ಖಾಲಿ.
ಹುಡುಗರು ಹೊಟ್ಟೆ ಹಸಿತೈತೆ ಅಂತಂದರು.
ಬಿಡ್ರಿ, ಖಾಲಿ ಸಾಕ್ ಬರ್ರಿ.
ಹುಡುಗರೆಲ್ಲ ತಿನ್ಕೊಂಬೋದು, ನಾವಾದ್ರೂ ಅಷ್ಟೇ ನಾಗರು ಮಾಡಬೇಕಾದ್ರೆ ಊಟನ ತಿಂದಂಗೆ ಉಪವಾಸವಾಗಿ ನಾಗರನ್ನ ಮಾಡಬೇಕು ಅಂತ ಇದೆ.
ಹಾಂ ಬರ್ರಿ, ಅಲ್ಲಿ ಪೂಜೆ ಮಾಡೋಣ ಬರ್ರಿ.
ನಮ್ಮ ಅತ್ತೆ ಹಾಗೆ ಮಾಡ್ತಾಯಿದ್ರು ಅವಾಗೆಲ್ಲ. ಉಪವಾಸ ಇದ್ದು ಎಷ್ಟೊತ್ತಾದರೂ ಪರವಾಗಿಲ್ಲ, ಇವಾಗ ನಾವು ಒಂದು ಸಲ ಹೋದರೆ ಎಲ್ಲ ದೇವ್ರನ್ನೂ ಮುಗಿಸ್ಕೊ ಬರ್ತಿದ್ದೋ. ಮನೆ ದೇವರು ಮತ್ತು ಗಂಗಮ್ಮ ಮತ್ತು ನಾಗರು ಇದೆಲ್ಲ ಒಂದೇ ಸಲ ಮುಗಿಸ್ಕೊ ಬರ್ತಿದ್ದೋ. ಆದರೆ ಇವತ್ತು ಇವಾಗ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀವಿ.
ಆ ಕಡೆ ಡಸ್ಟ್ಬಿನ್ಗೆ ಹಾಕು ಫಸ್ಟು.
ಯಾಕೆ ಅಂತಂದರೆ ಮೊನ್ನೆ ರೀಸೆಂಟಾಗಿ ಕನಸಲ್ಲೇ ಹಾವು ಬಂದ್ಬಿಟ್ಟಿತ್ತು ಅಂತ ಹೇಳಿದ್ರು.
ಅದೇ ಆ ಕಡೆ
ಹಾಗಾಗಿ ಪೂಜೆನ ನಾಗರ ಪೂಜೆನ ಮಾಡ್ಕೊಂಬಂದ್ಬಿಡೋಣ, ಒಂದೂವರೆ ವರ್ಷ ಆಗಿತ್ತು, ಮಾಡೇ ಇರಲಿಲ್ವಲ್ಲ, ಹಾಗಾಗಿ ಮಾಡ್ಕೊ ಬಂದ್ಬಿಡೋಣ ಅಂತ ಹೇಳಿಬಿಟ್ಟು ಹೋಗಿದ್ದೀವಿ.
ಹ್ಞೂ
ಕನ್ಸಿಗೆ ಬರಲಿಲ್ಲ ಅಂದರೆ ಮೋಸ್ಟ್ಲಿ ಹೋಗ್ತಿರ್ಲಿಲ್ವೇನೋ ಇನ್ನೂ ಸ್ವಲ್ಪ ದಿನ. ನಾವು ಇದೆಲ್ಲ ಕಳ್ಕೊಂಡು, ಹಬ್ಬ ಎಲ್ಲ ಕಳ್ಕೊಂಡು, ವಿಜಯದಶಮಿ ಎಲ್ಲ ಕಳ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಎಲ್ಲ ಒಂದೇ ಸಲ ಹೋಗ್ಬಿಟ್ಟು ಬರೋಣ
ಪರ್ಸಲ್ಲಿ ಕಿತ್ರಪ್ಪ
ಇಲ್ಲೇ
ಅಂತ. ಕನ್ಸಿಗೆ ಬಂದಿರೋದ್ರಿಂದ ನಾಗರಾವು, ಹಾಗಾಗಿ ಹೋಗಲೇಬೇಕು ಅನ್ನೋ ಪರಿಸ್ಥಿತಿ ಬಂತು.
ತಗೋಬೋದು ಅದು ಅದ್ರಲ್ಲಿ ತಾಳಿ.
ಹಾಗಾಗಿ ನಾಗರು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಹಾಗೆ ತಾಳಿ ಎಲ್ಲ ಇಟ್ಬಿಟ್ಟು ಅದ್ರ ಮೇಲೆ ಹಾಲು ತುಪ್ಪ ಎಲ್ಲ ಬಿಟ್ಟು ಎಲ್ಲದ್ರ ಮೇಲೂ ಸ್ವಲ್ಪ ಸ್ವಲ್ಪ ಹಾಲು ತುಪ್ಪನ ಬಿಟ್ಕೊ ಬರ್ತಾಯಿದ್ದೀವಿ. ಕೆಲವೊಬ್ರು ಏನು ಏನು ಮಾಡ್ತಾರೆ ಅಂತಂದರೆ ಅವರು ಯಾವುದು ನಾಗರು
ಇಲ್ಲೊಂದ್ಸಲ ಹಾಲ ತುಪ್ಪ ಬಿಡಕ್
ಅವನು
ಇರುತ್ತೋ ಅದಕ್ಕೆ ಮಾತ್ರ
ಬಂದಿದ್ದೆ.
ಹಚ್ಬಿಟ್ಟ ಅವನು.
ಬಿಟ್ಬಿಟ್ಟು ಪೂಜೆನ ಮಾಡ್ಕೊಬರ್ತಾರೆ. ದೇವರು ಅಂದಮೇಲೆ ಎಲ್ಲ ಒಂದೇ ಅಲ್ವಾ, ಹಾಗಾಗಿ ನಾನು ಎಲ್ಲ ಎಲ್ಲ ನಾಗರಗಳಿಗೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಲನ್ನ ಬಿಟ್ಕೊಂಡು ಹಾಗೆ ಅದಕ್ಕೆ ಹೂವು ಎಲ್ಲ ಇಟ್ಬಿಟ್ಟು ಪೂಜೆನ ಮಾಡ್ಕೊಬರ್ತಾಯಿದ್ದೀನಿ.
ಹಾಲ ತುಪ್ಪ ಬಿಡಕ್ ಬಂದ್ಬಿಟ್ಟು ಬಾಕ್ಸಿನ ಲಿಡ್ನ ಕ ಕಳ್ಕೊಂಡಿದ್ದೆ.
ನನ್ನ ಮಕ್ಕಳು ಕೂಡ ತುಂಬಾ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಹೂವು ಎಲ್ಲ ಜಾಸ್ತಿ ಅವರೇ ಇಟ್ಟಿದ್ದು, ನನಗಿಂತ ಜಾಸ್ತಿ ಅವರೇ ಇಟ್ಟಿದ್ದಾರೆ. ಈಗ ಹಾಲು ತುಪ್ಪ ಎಲ್ಲ ಬಿಟ್ಕೊ ಬರ್ತಾಯಿದ್ದೀನಿ. ಹಾಗೆ ಹಾಲು ತುಪ್ಪ ಎಲ್ಲ ಬಿಟ್ಟಿದ್ದಾಯಿತು. ಈಗ ಪೂಜೆನ ಮಾಡ್ಕೊಬಿಡೋಣ ಅಂತ ಹೇಳಿ ಪೂಜೆ ಮಾಡ್ಕೊತಾ ಇದ್ದೀನಿ. ಗಂಧದ ಕಡ್ಡಿ ಇಲ್ಲಿ ಅಂಟ್ಕೋತಾ ಇರಲಿಲ್ಲ, ಹಾಗಾಗಿ ಅಲ್ಲಿ ಒಂದು ದೀಪ ಏನೋ ಹಚ್ಚಿಟ್ಟಿದ್ರು. ಹೆಂಗೋ ಫಸ್ಟು ಅಷ್ಟೇ ಯಾರೂ ದೀಪ ಏನೂ ಹಚ್ಚಿಡ್ತಿರ್ಲಿಲ್ಲ, ಒಂದು ದೀಪ ಹಚ್ಚಿಟ್ಟಿದ್ರು. ಹಾಗಾಗಿ ದೀಪ ಅಲ್ಲಿರೋದ್ರಿಂದ ಈಸಿ ಆಯಿತು ನನಗೂ ಕೂಡ. ಇಲ್ಲಾಂದರೆ ಎಷ್ಟು ಬೆಂಕಿಗಡ್ಡಿ ಬೇಕಾಗಿತ್ತೋ ಗೊತ್ತೇ ಆಗ್ತಿರ್ಲಿಲ್ಲ. ಗಾಳಿ ಅಲ್ವಾ, ಹಾಗಾಗಿ ಬತ್ಕೊಳ್ಳಲ್ಲ ಬೇಗ.
ಒಂದು ಇದು ಇಟ್ಟಿರೋದ್ರಿಂದ ನಮಗೂ ಕೂಡ ಈಸಿ ಆಯಿತು. ಈಗ ತಾಳಿಗೆಲ್ಲ ಸ್ವಲ್ಪ ಹೊಗೆ ಕೊಟ್ಬಿಟ್ಟು, ಇದೇ ನಾವು ನನಗೆ ಪೂಜೆ ಮಾಡ್ತಿದ್ನಲ್ಲ ಅದೇ ದೇವರು ಮೇಯ್ನು ನಾವು ಪೂಜೆ ಮಾಡೋ ಅಂಥದ್ದು.
ನೀನು ಪೂಜೆ ಮಾಡ್ತೀಯಾ?
ನನ್ನ ಮಕ್ಕಳಂತೂ ಯಾವಾಗ ಪೂಜೆ ಮಾಡೋಕ್ಕೂ ಕಾಯ್ತಾ ಇರ್ತಾರೆ. ಮನೇಲಿ ಪೂಜೆ ಮಾಡೋಕ್ಕೂ ಅಷ್ಟೇ ಕಿತ್ತಾಡ್ಕೊಂಡು ಮಾಡ್ತಾರೆ, ನಾನು ಪೂಜೆ ಮಾಡಬೇಕು ನಾನು ಪೂಜೆ ಮಾಡಬೇಕು ಅಂತ. ಪೂಜೆ ಮಾಡೋದ್ರಲ್ಲಿ ಅವ್ರಿಗೇನೋ ತುಂಬ ಖುಷಿ ಸಿಗುತ್ತೆ ಅನ್ಕೋತೀನಿ. ಹಾಗಾಗಿ ಅವರು ಪೂಜೆ ಮಾಡೋಕ್ಕೆ ಜಾಸ್ತಿ ಹಠ ಮಾಡ್ತಾರೆ. ನೋಡಿ, ನಾನು ನಾನು ಪೂಜೆ ಮಾಡ್ತೀನಿ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಇಬ್ಬರು ಇವಾಗ ಮಾಡ್ತಾ ಇದ್ದಾರೆ. ಇವನು ಇದರಲ್ಲಿ ಇವರಿಬ್ಬರಲ್ಲಿ ಇವನು ಜಾಸ್ತಿ ಭಕ್ತಿ ದೇವ್ರ ಮೇಲೆ ಅಂತಂದರೆ ಇವನು ಜಾಸ್ತಿ ಭಕ್ತಿ.
ಇಬ್ರು ಒಟ್ಟಿಗೆ ಬನ್ನಿ.
ಬೊಟ್ಟೆಲ್ಲ ಇಟ್ಕೊಳ್ಳೋದು, ಪೂಜೆ ಎಲ್ಲ ಮಾಡೋದು ಅಂತ ಅಂದರೆ ಅವನಿಗೆ ತುಂಬ ಇಷ್ಟ.
ಬೇರೆ
ಹುಡುಗಿಯಾಗಿ ಹುಟ್ಟಬೇಕಾಗಿತ್ತು ಅವನು, ಹುಡುಗ ಆಗ್ಬಿಟ್ಟಿದ್ದಾನೆ ಅಷ್ಟೇ.
ಪಾಪನ ಇಟ್ಬಿಡಿ.
ಇವನೇನು ಅಷ್ಟೊಂದೇನು ಇಷ್ಟಪಡಲ್ಲ ಪೂಜೆ ಎಲ್ಲ, ಸುಮ್ಮನೆ ಅವನು ಮಾಡೋದಷ್ಟೇ. ಇವನಿದಾನಲ್ಲ ಸಣ್ಣವನು, ಅವನಿಗೆ ತುಂಬ ಇಷ್ಟ ಪೂಜೆ ಮಾಡೋದು ಅಂತ ಅಂದರೆ. ಯಾವಾಗ ನೋಡು ದೇವ್ರ ಮನೇಲೇ ಇರ್ತಾನೆ.
ನೆಕ್ಸ್ಟ್ ಹಿಂಗೆ ಹಿಂಗ್ ಬನ್ನಿ. ತಂಡಿ ಇಟ್ಬಿಟ್ಟಿಯಾ ನಿಧಾನಕ್ಕೆ. ತಾಳಿನೂ ಕಟ್ತಾರೆ ಅಷ್ಟು.
ಮಮ್ಮಿ, ನಾನು ನಾನು
ನೀನ್ ಚುಚ್ಚಕ್ಕಾಗಲ್ಲ.
ಇಲ್ಲಿ ಅಲ್ಲಿ ಇಲ್ಲಿ.
ಬಾರಪ್ಪ ಈ ಕಡೆ. ತಟ್ಟೆ ತಂದಿದೀಯಾ? ಹಾಂ, ಏನ?
ಇದೆಲ್ಲ ಮಾಡ್ತೀನಿ. ಖಾರ ಕರಿತಾನೆ.
ಮಮ್ಮಿ, ನಾನು.
ಕೈ ಮುಖ.
ಏನು ಹಣೆಗೆಲ್ಲ ಇಕ್ಕೊಂಬಿಟ್ಟ ಅಲ್ಲಿರೋದೆಲ್ಲ.
ಚಿನಿ ಎಲ್ಲ ಎಲ್ಲ ಬಿಟ್ಟಿಕ್ಕೊಬಿಟ್ಟಿದ್ಯಾ ನೀನು?
ಹಣೆ ನೋಡೋಂದು.
ತಾತ ಮುಂದಲ್ವಾ?
ಇನ್ನೊಂಚೂರು ಇಕ್ತೀನಿ. ಕಾಯಿ ಒಂಚೂರು ಚಟ್ಬಿಟ್ಟು ಅಲ್ಲಿ ಇಕ್ಬೇಕಾ?
ಹಾಂ, ಯಾಕೆ ಗೊತ್ತಿಲ್ವಾ? ಇನ್ನೂ ಎಷ್ಟು ವರ್ಷ ಹೋಗ್ಬೇಕು ನಿನಗೆ? ಅದಲ್ಲ, ಹಚ್ಚಚ್ಚು
ಬಿಡು.
ಪೀಸ್ ಪೀಸ್ ಕೊಡು, ಎಡ್ಜು.
ಸಾಕಾ?
ಹ್ಞೂ
ಬಾಳೆ ಎಲೆ ಆಡ್ಬಿಡ್ಲಾ?
ಹ್ಞೂ.
ಮಮ್ಮಿ ಗ್ರೀನು, ಮಮ್ಮಿ ಗ್ರೀನು ಎಲ್ಲಿ ಕಂಡಿದ್ಯಾ?
ಹಾಗೆ ಈಗ ಪೂಜೆ ಎಲ್ಲ ಮುಗಿಸ್ತು, ಈಗ ಟಿಫನ್ ಮಾಡ್ಕೋಬೇಕು.
ಮಮ್ಮಿ ಗ್ರೀನ್ ಕಂಡಿದ್ದೀನಿ ನಾನು ಗ್ರೀನು.
ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾಯಿದ್ದೀವಿ. ಹುಡುಗರು ಹೊಟ್ಟೆ ಹಸಿತಿದೆ ಅಂತ ಹೇಳ್ತಾಯಿದ್ರು ಅವಾಗಿಂದ. ಇವಾಗ ಅಂದವೇ ಹೋಟ್ಲಲ್ಲಿ ಊಟನ ಮಾಡಿಕೊಂಡು ಹಾಗೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಟ್ಲಿಗೆ ಬಂದು ಕೂತಿದ್ದೀವಿ. ಮಸಾಲೆ ದೋಸೆ ಇತ್ತು, ಬೇರೆ ಏನಿರಲಿಲ್ಲ. ಹನ್ನೊಂದು ಕಾಲಾಗಿತ್ತು ನಾವು ಬರಬೇಕಾದ್ರೆ.
ಅಷ್ಟು ದೊಡ್ಡ ಪಿನ್ಸಿ.
ನಾವು ಹೋಟ್ಲಿಗೆ ಹೋಗಿದ್ದಾಗ ಹನ್ನೊಂದುವರೆ ಏನೋ ಆಗಿತ್ತು, ಬೇರೆ ಏನೋ ಐಟಮ್ ಇರಲಿಲ್ಲ. ಹಾಗಾಗಿ ಹನ್ನೊಂದುವರೆ ಆಗಿರೋದ್ರಿಂದ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಮಸಾಲೆ ದೋಸೆ ಒಂದಿತ್ತು, ಮಸಾಲೆ ದೋಸೆನೇ ತೊಗೊಂಡು ಇವಾಗ ತಿಂತಾಯಿದ್ದೀವಿ.
ಹೆಂಗೈತೆ? ಸೂಪರಾ?
ಟಿಫನೆಲ್ಲ ತಿಂದ್ಕೊಂಡು ಮನೆಗೆ ರಿಟರ್ನ್ ಆದೋ. ನನ್ನ ಇವತ್ತಿನ ಡೇ ಹೇಗಿತ್ತು? I hope ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ಯಾರನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye, thanks for watching.